ತಮ್ಮ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ನಗರದ ಕಟ್ಟಿನಕೆರೆ ಮಾರುಕಟ್ಟೆ ವ್ಯಾಪಾರಿಗಳ ಒಕ್ಕೂಟದ ವತಿಯಿಂದ ಶಾಸಕ ಸ್ವರೂಪ್ ಪ್ರಕಾಶ್ ಹಾಗೂ ನಗರಸಭೆ ಅಧ್ಯಕ್ಷ ಚಂದ್ರೇಗೌಡ ಅವರಿಗೆ ನಗರಸಭೆ ಆವರಣದಲ್ಲೇ ಮನವಿ ಸಲ್ಲಿಸಿದರು. ನಗರಸಭೆ ವತಿಯಿಂದ ಕಟ್ಟಿನಕೆರೆ ಮಾರುಕಟ್ಟೆಯಲ್ಲಿ ನೂತನವಾಗಿ ನಿರ್ಮಿಸಿರುವ ಮಳಿಗೆಗಳಿಗೆ ಅತಿ ಶೀಘ್ರವಾಗಿ ವರ್ತಕರ ಹೆಸರು ನೋಂದಾಯಿಸಿ ಬಾಡಿಗೆಗೆ ನೀಡಬೇಕು ಹಾಗೂ ಮಹಾವೀರ ವೃತ್ತದಲ್ಲಿ ಅನಧಿಕೃತವಾಗಿ ರಸ್ತೆ ಒತ್ತುವರಿ ಮಾಡಿರುವುದನ್ನು ತೆರವುಗೊಳಿಸಿ ಸಾರ್ವಜನಿಕರಿಗೆ ಅನುಕೂಲ ಕಲ್ಪಿಸಬೇಕೆಂದು ವ್ಯಾಪಾರಿಗಳು ಒತ್ತಾಯಿಸಿದರು. ಈ ವೇಳೆ ವರ್ತಕರ ಸಂಘದ ಸದಸ್ಯ ಸುಬ್ಬಣ್ಣ ಮಾತನಾಡಿ, ಕಟ್ಟಿನಕೆರೆ ಮಾರುಕಟ್ಟೆಯಲ್ಲಿ ಸರ್ಕಾರದ ವತಿಯಿಂದ ಸಾಕಷ್ಟು ಹಣ ವ್ಯಯ ಮಾಡಿ ನೂತನವಾಗಿ ಮಳಿಗೆಗಳನ್ನು ನಿರ್ಮಿಸಲಾಗಿದೆ. ಆದರೆ ಅವುಗಳನ್ನು ವರ್ತಕರ ಹೆಸರಿಗೆ ನೋಂದಾಯಿಸಲು ವಿಳಂಬ ಮಾಡುತ್ತಿರುವುದು ಏಕೆ? ಮಹಾವೀರ ವೃತ್ತದ ಸಮೀಪ ಸ್ಥಳೀಯ ಸಂಸ್ಥೆ, ಜಿಲ್ಲಾಡಳಿತ ಹಾಗೂ ಸರ್ಕಾರದ ವತಿಯಿಂದ ಸುಂದರವಾದ ರಸ್ತೆ ಹಾಗೂ ಪಾದಚಾರಿ ಮಾರ್ಗ ಮತ್ತು ವಿದ್ಯುತ್ ದೀಪಗಳನ್ನು ಅಳವಡಿಸಲಾಗಿದೆ. ಆದರೆ ಕೆಲವು ವರ್ತಕರು ಪಾದಚಾರಿ ಮಾರ್ಗ ಒತ್ತುವರಿ ಮಾಡಿ ಸಾರ್ವಜನಿಕರ ಹಾಗೂ ವಾಹನಗಳಿಗೆ ತೊಂದರೆ ಮಾಡುತ್ತಿದ್ದಾರೆ. ಹೂವಿನ ವ್ಯಾಪಾರ ಮಾಡುವವರಿಗೆ ತಾತ್ಕಾಲಿಕವಾಗಿ ಮಹಾವೀರ ವೃತ್ತದ ಬಳಿ ವ್ಯಾಪಾರ ಮಾಡಲು ಜಾಗ ನಿಗದಿ ಮಾಡಲಾಗಿತ್ತು. ಆದರೆ ಕೆಲವು ವರ್ತಕರು ಇದನ್ನೇ ದುರುಪಯೋಗಪಡಿಸಿಕೊಂಡು ಕುಟುಂಬ ಸದಸ್ಯರು ಮಾರುಕಟ್ಟೆ ವರ್ತಕರು ಪಾದಚಾರಿ ರಸ್ತೆಯನ್ನು ಒತ್ತುವರಿ ಮಾಡಿ ವ್ಯಾಪಾರಿ ಮಾಡುತ್ತಿರುವುದರಿಂದ ಇತರರಿಗೆ ತೊಂದರೆಯಾಗುತ್ತಿದೆ. ಹೂವಿನ ವ್ಯಾಪಾರಸ್ಥರಿಗೆ ಮಾರುಕಟ್ಟೆಯ ಒಳಭಾಗದಲ್ಲಿ ಜಾಗ ನಿಗದಿಪಡಿಸಬೇಕು ಎಂದು ಮನವಿ ಮಾಡಿದರು. ಇದಕ್ಕೆ ಶಾಸಕ ಸ್ವರೂಪ್ ಪ್ರಕಾಶ್ ಪ್ರತಿಕ್ರಿಯಿಸಿ ಅತಿ ಶೀಘ್ರವಾಗಿ ಸಮಸ್ಯೆ ಬಗೆಹರಿಸುವ ಭರವಸೆ ನೀಡಿದರು.
ಕೋರ್ತಾ ಇದ್ದೀವಿ. ನಾವು ಪ್ರಮುಖವಾಗಿ ಎರಡು ಮೂರು ಬೇಡಿಕೆಗಳಿದೆ ಸರ್. ಪ್ರಮುಖವಾಗಿ ಏನು ಹಾಸನದಲ್ಲಿ ನೂತನ ಮಳಿಗೆಗಳು ನಗರಸಭೆ ವತಿಯಿಂದ ಕಟ್ಕೊಟ್ಟಿದ್ದಾರೆ, 290 ಮಳಿಗೆಗಳು. ಅದನ್ನು ಅಧಿಕೃತವಾಗಿ ವರ್ತಕರ ಹೆಸರಿಗೆ ನೋಂದಾಯಿಸಬೇಕು ಮತ್ತು ಒಂದು ಬಾಡಿಗೆ ಫಿಕ್ಸ್ ಮಾಡಬೇಕಂತ ಒಂದು ವಿಚಾರ. ಎರಡನೇ ವಿಚಾರ, ನಮ್ಮ ನಗರದ ಮಹಾವೀರ ವೃತ್ತದ ಸುಂದರವಾದ ಮಹಾವೀರ ವೃತ್ತವನ್ನು ಅತಿಕ್ರಮಿಸಿಕೊಂಡ ಕೆಲವರು ವ್ಯಾಪಾರಿಗಳು ಮಾರ್ಕೆಟ್ ಕೆಲವು ವರ್ತಕರನ್ನ ಅತಿಕ್ರಮಿಸಿಕೊಂಡಿದ್ದಾರೆ. ಇದು ನಾನು ಹೇಳೋ ವಿಚಾರ. ಅದನ್ನು ತೆರವುಗೊಳಿಸಬೇಕು, ಪಾದಚಾರಿ ಮಾರ್ಗವನ್ನು ಪಾದಚಾರಿಗೆ ನಿರ್ಮಿಸಬೇಕು. ಪರ್ಯಾಯವಾಗಿ ಏನು ಹೂವಿನ ವರ್ತಕರಿಗೆ ಜಾಗ ಮಾಡ್ಕೊಂಡಿದ್ರು, ಮಾರ್ಕೆಟ್ ಒಳಗಡೆ ಜಾಗ ಇದೆ, ಅವ್ರಿಗೆ ಜಾಗ ಪರ್ಯಾಯ ಕೊಡ್ಬೋದಲ್ಲಿ. ಅದು ಪಾದಚಾರಿ ಮಾಡಿದ್ರೆ ಪಾರ್ಕಿಂಗ್ ವ್ಯವಸ್ಥೆ ಮಾಡ್ಕೊಟ್ರೆ ಅದು ಸೂಕ್ತ ಅಂತ ನಮ್ಮ ವಿಚಾರವಾಗಿ ಸಂಸ್ಥೆಗೆ ಗಮನಕ್ಕೆ ತರ್ತಾ ಇದ್ದೀವಿ.
ಎರಡು ವಿಚಾರನ
ಸರ್, ಮಹಾವೀರ ಸರ್ಕಲ್ ಏನಿದೆ ಅದನ್ನ ತೆರವು ಮಾಡ್ಸಕ್ಕೆ ನಾವು ನಿನ್ನೆನೆ ಆದೇಶ
ಅದು ಮಾತಾಡ್ಬಿಡಿ.
ಮಾರ್ಕೆಟ್ ಒಳಗಡೆ ಜನನೇ ಬರ್ತಾ ಇಲ್ಲ ಸರ್,
ಮಾಡಿದೆ.
ಸರ್, ಏನಾಗಿದೆ, ಮಾರ್ಕೆಟ್ ಅಲ್ಲಿ ಎಲ್ಲಾನು ಅಲ್ಲಿ ಒಳಗೆ ವ್ಯಾಪಾರ ಆಗಲ್ಲ, ಅವ್ರಿಗೇನೋ ಸ್ವಲ್ಪ ಸಮಸ್ಯೆ ಇರ್ತದೆ, ಎಲ್ಲಾರು ಬಂದು ಹೊರಗಡೆ ಇಟ್ಕೊಳ್ಳಿ.
ವ್ಯಾಪಾರಿಗಳೇ ಇಲ್ಲ.
ಮಾರ್ಕೆಟ್ ಅಲ್ಲಿ ಅಂಗಡಿ ಮಳಿಗೆನೂ ಬಾಡಿಗೆ ಕೊಡ್ತಾರೆ. ಅಲ್ಲಿ ಏನಿದೆ ಮಹಾವೀರ ಸರ್ಕಲ್ನ ಅದು ಲಕ್ಷಣನೂ ಹೋಗಿದೆ. ಅದು ನಾಳೆ ಇವತ್ತಿಂದನೂ ಅದನ್ನ ಎಲ್ಲದೂ ತೆರವುಗೊಳಿಸ್ಬೇಕು ಸರ್. ಅದೇನು ಹಣ್ಣಿನ ಅಂಗಡಿ ಯಾರ್ದು ಇಲ್ಲಿ ಇದಾಗಲಿಲ್ಲ, ಯಾರದೇ ಇದ್ರು ಕೂಡ ನಮ್ಮ ಸಂಬಂಧಿಕರಾಗಲಿ ನಿಮ್ಮ ಸಂಬಂಧ ಯಾರದೇ ಇದ್ರು ಕೂಡ ಅಲ್ಲಿ ಇದು ಮಾಡೋದು ಬೇಡ. ನೆಕ್ಸ್ಟ್ 1 ತಿಂಗಳು ತೆಗೆದು ಎಲ್ಲಾರನ್ನೂ ಮಾರ್ಕೆಟ್ ಒಳಗೆ ಹೋಗಿ ಸರ್ ವ್ಯಾಪಾರ ಮಾಡಿ.
ಅಣ್ಣ, ಇನ್ನೊಂದು ಟೂ ವೀಲರ್ ಬರೋ ಮಾತು ಆಟೋದವ್ರದ್ದು ಮಾತಾಡ್ತಾರೆ, ಕಂಬಿ
ಆಮೇಲೆ ಸರ್ ಇನ್ನೊಂದು, ಏನ್ ದೇವಗೆರೆ ಸರ್ಕಲ್ ಇದೆಯಲ್ಲ, ಆ ಟರ್ನಿಂಗ್ ಅಲ್ಲಿ ಸ್ವಲ್ಪ ವೆಹಿಕಲ್ಗಳು ಹೋಗಕ್ಕಾಗಲ್ಲ, ಬಸ್ಸು ಸ್ವಲ್ಪ ಸರ್ಕಲ್ ಅಲ್ಲಿ ಫುಟ್ಪಾತ್ ಒಂಚೂರು ಸ್ವಲ್ಪ ವೈಂಡಿಂಗ್ ಮಾಡ್ತಾರೆ.
ಅಲ್ಲ, ಫುಟ್ಪಾತ್ ತೆರವುಗೊಳಿಸ್ಬೇಕು.
ದುಡ್ಡೆಲ್ಲ ಖರ್ಚಾಗಿರುತ್ತೆ.
ಹೇಳಿ.
ಮಹಾವೀರ ಸರ್ಕಲ್ ಅಲ್ಲಿ ವ್ಯಾಪಾರಸ್ಥರದು ಅವಳಿ ಆಗ್ಬಿಟ್ಟಿದೆ. ಅಲ್ಲಿ ಏನಂದ್ರೆ ರೋಡಲ್ಲೇ ನಿಲ್ಸೋದು, ಆಮೇಲೆ ಬಸ್ಗಳು ಟರ್ನ್ ಆಗಲ್ಲ ಅಲ್ಲಿ. ಕಾಲೇಜು ಓದೋರು ಎಲ್ಲ ಅಲ್ಲೇ ಇರ್ತಾರೆ, ಸ್ಕೂಲ್ ಮಕ್ಕಳು ಕಾಲೇಜ್ ಮಕ್ಕಳು ಎಲ್ಲ ತಿರ್ಗಾಡ್ತಾರೆ. ಇವರು ಎಲ್ಲಿ ಬೇಕಲ್ಲಿ ರೋಡಲ್ಲೇ ನಿಲ್ಸಿರ್ತಾರೆ. ಅದು ಸಾರ್ವಜನಿಕರಿಗೆ ತಿರ್ಗಾಡಕ್ಕೆ ಅಂತ ಜಾಗ ಮಾಡಿರೋದು. ಇವರೆಲ್ಲಾರು ಅಂಗಡಿ ಹಾಕೊಂಡು ಅಲ್ಲಿ ರೋಡಲ್ಲೇ ಇಟ್ಟಿರ್ತಾರೆ. ಈ ಪೊಲೀಸ್ನವರು ಇದನ್ನ ಗಮನಕ್ಕೆ ತಾಂತ ಇಲ್ಲ. ಇದನ್ನ 3 ದಿವಸ ಏನೋ ಬಿಸಿಲಿ ಒಂದ್ ದಿವಸ ಎತ್ತಿಸ್ತಾರೆ, ಆಮೇಲೆ ಮಾರನೇ ದಿವಸ ಹಂಗೆ. ಅದನ್ನ ದಯವಿಟ್ಟು ಅದನ್ನ ಪಾರ್ಕಿಂಗ್ ಆಗಿಲ್ಲ, ಅದು ವ್ಯಾಪಾರ ಇದಾಗ್ಬಿಟ್ಟಿದೆ. ಎಲ್ ಬೇಕು ಅಲ್ಲೇ ನಿಲ್ಲಿಸ್ತಾರೆ ಅಲ್ಲಿ.
ಪೊಲೀಸ್ನವ್ರ ಒಬ್ರೇ ಇದಾಗ್ಬೇಕಲ್ಲ ಡ್ಯೂಟಿ.
ನೀವು ಮಾಧ್ಯಮದವರು ಒಂದ್ಸಲಿ ಅಲ್ಲಿ ಹೋಗಿ ಖುದ್ದಾಗಿ ಹೋಗಿ ನೋಡಿ, ನೀವು ಸರ್ಕಲ್ ಎಷ್ಟಿದೆ, ವೆಹಿಕಲ್ಗಳು ಎಷ್ಟು ಬರುತ್ತೆ ಅಂತ.
ದೇವಗಿರಿ ಸರ್ಕಲ್
ರೋಡ್ಗೆ ನಿಲ್ಲಿಸ್ತಾರೆ, ಹೋಯ್ತಾರೆ.
ನೋಡಿ ಅಣ್ಣ, 12 ಗಂಟೆಯಲ್ಲಿ ಬಸ್ಗಳು.
ಆಮೇಲೆ ಹಣ್ಣ ಅಂಗಡಿಯವ್ರದ್ದು ಹೂವಿನ ಅಂಗಡಿಯವ್ರದ್ದು ಅವಳಿ ಆಗ್ಬಿಟ್ಟಿದೆ ಅಲ್ಲಿ.
ಪ್ರತಿ ಹಬ್ಬದಲ್ಲಿ ಮೇನ್ ರೋಡ್ ಅದು, ಆ ರೋಡ್ ಅನ್ನ ಬಂದ್ ಮಾಡಿ ಕಸ್ತೂರಿ ಬಾ ರಸ್ತೆ ಮತ್ತೆ ಮಹಾವೀರ್ ಸರ್ಕಲ್ ನ ವ್ಯಾಪಾರಕ್ಕೆ ಮಾಡ್ಕೊಡ್ತಾ ಇರೋದ್ರಿಂದ ಆ ವ್ಯಾಪಾರಕ್ಕಾಗಿ ಈ ರೋಡ್ ನ ಬಂದ್ ಮಾಡ್ಕೊಡ್ತಾ ಇದಾರೆ.
ಎಲ್ಲಿ ಎಲ್ಲಿ?
ಆ ತರ ಬಂದ್ ಮಾಡ್ಕೊಡ್ತಾ ಇರೋದ್ರಿಂದ ಕಟ್ಟಿನಕೆರೆ ಮಾರ್ಕೆಟ್ ಅಲ್ಲಿ ಇರುವಂತ ನೂರಾರು ಅಂಗಡಿಗಳಿಗೆ ಜನಗಳು ಬರಲ್ಲ. ಯಾಕೆ?
ಆಮೇಲೆ ನಮ್ಮ ಕಟ್ಟಿನಕೆರೆ ವ್ಯಾಪಾರಸ್ಥರೇ ಅಲ್ಲಿ ತಗೊಂಡೋಗಿ ಹಾಕ್ತಾ ಇರೋದು, ಅವ್ರಿಗೆಲ್ಲ ಒಳಗಡೆ ಕಳಿಸ್ಬೇಕು. ಇವ್ರೇನ್ ಮಾಡ್ತಾರೆ, ಬೇಕಾ ಬಿಟ್ಟಿ ಟೈಟಾನಿಕ್ ಅಡಗ್ ತರ ಹಾಕೊಂಡ್ಬಿಟ್ಟಿದ್ದಾರೆ ಒಬ್ಬೊಬ್ರು ಒಂದೊಂದು.